Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇನೆ. ನೀವೇನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ಕಮೆಂಟ್ ಸೆಷನ್ ಮೂಲಕ ನಮಗೆ ತಿಳಿಸಬಹುದಾಗಿದೆ. ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಾಪ್ ನಂಬರ್ಗೆ ಸಮಯವನ್ನು ನಿಗದಿಪಡಿಸಿಕೊಂಡು ಕರೆ ಮಾಡಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಮ್ಮ ಆಪ್ತ ಸ್ನೇಹಿತರು, ನಮ್ಮನ್ನು ಪ್ರೀತಿಸಿದವರು ನಮ್ಮನ್ನು ತೊರೆಯೋದಿಲ್ಲ, ನಮ್ಮನ್ನು ಕೈ ಬಿಡೋದಿಲ್ಲ, ಯಾವಾಗಲೂ ನಮ್ಮ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳಿದ ಸ್ನೇಹಿತರು ಮತ್ತು ಪ್ರೀತಿಸ್ತೀನಿ ಅಂತ ಹೇಳಿದ ವ್ಯಕ್ತಿಗಳು ಇವತ್ತು ನಿಮ್ಮನ್ನು ತೊರೆದು ಹೋಗಿರಬಹುದು, ಆದರೆ ದೇವರು ನಿಮ್ಮನ್ನು ತೊರೆಯುವುದಿಲ್ಲ. ಸೊ ಇವತ್ತಿನ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಅನೇಕರು ಸ್ನೇಹಿತರು ಮೋಸ ಮಾಡಿದ್ರು, ಸ್ನೇಹಿತರು ಕೈ ಬಿಟ್ಟು ಹೋದರು, ನಮ್ಮ ಪ್ರೀತಿ ಪಾತ್ರರು ಕೈ ಬಿಟ್ಟು ಹೋದ್ರು ಅಂತ ಈ ದಿನಗಳಲ್ಲಿ ನೀವು ದುಃಖದಲ್ಲೇ ಇರಬಹುದು, ಬೇಸರಿಕೆಯಲ್ಲಿ ಇರಬಹುದು, ಅಥವಾ ನೀವು ನಂಬಿದಂಥ ನಿಮ್ಮ ಸ್ನೇಹಿತರು ನಿಮಗೆ ವ್ಯವಹಾರಗಳಲ್ಲಿ ಆಗಿರ್ಬೋದು, ಸ್ನೇಹದಲ್ಲಿ ಆಗಿರ್ಬೋದು, ಪ್ರೀತಿಸ್ತೀನಿ ಅಂತ ಹೇಳಿ ಪ್ರೀತಿಯಲ್ಲೇ ಆಗಿರ್ಬೋದು, ಮೋಸ ಮಾಡಿ ಹೊರಟು ಹೋಗಿರ್ಬೋದು. ಆದರೆ ದೇವರ ವಾಕ್ಯ ನಮಗೆ ಹೇಳ್ತದೆ, ಎಲ್ಲರೂ ನಿನ್ನನ್ನು ತೊರೆಯಬಹುದು, ಆದರೆ ನಾನೆಂದು ನಿಮ್ಮನ್ನು ತೊರೆಯುವುದಿಲ್ಲ, ನಾನು ಯಾವಾಗಲೂ ನಿಮ್ಮ ಸಂಗಡ ಇರ್ತೀನಿ ಅಂತ ದೇವರು ವಾಗ್ದಾನ ಮಾಡಿದ್ದಾರೆ. ಪ್ರೀತಿಯ ಸಹೋದರ ಸಹೋದರಿಯೇ, ಯಾರಾದರೂ ನೀವು ಇಂಥ ಒಂದು ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇರುವುದಾದರೆ ಈ ವಾಕ್ಯಗಳನ್ನು ಕೇಳ್ರಿ. ಈ ವಾಕ್ಯಗಳು ನಿಮ್ಮ ಜೀವಿತವನ್ನು ಬದಲಾಯಿಸ್ತದೆ, ನಿಮ್ಮನ್ನು ಧೈರ್ಯಪಡಿಸುವಂಥದ್ದಾಗಿದೆ. ಈ ಸಂದೇಶನ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರಿನ ನಾಮಕ್ಕೆ ಸ್ತೋತ್ರವಾಗಲಿ. ಸಪ್ಪ, ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಪರಿಶುದ್ಧ ಆತ್ಮನೇ, ಈ ವಿಡಿಯೋ ನೋಡ್ತಾ ಇರುವಂಥ ಸಹೋದರ ಸಹೋದರಿ ನಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತೇವೆ ರಾಜ. ವಿಶೇಷವಾಗಿ ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡಬೇಕಾಗಿ ನಾನು ಕೇಳ್ಕೊಳ್ತೇನೆ ಅಪ್ಪ. ನನ್ನನ್ನು ಮರೆಮಾಚಿ ನೀನು ಪ್ರಕಟವಾಗು. ಈ ವಿಡಿಯೋ ನೋಡ್ತಾ ಇರುವ ಸಹೋದರನ ಸಹೋದರಿಯ ಹೃದಯಗಳನ್ನು ನಿನ್ನ ವಾಕ್ಯದಿಂದ ಧೈರ್ಯಪಡಿಸಬೇಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ಮೊದಲನೇದಾಗಿ ಯೆಹೋಶುವನ ಪುಸ್ತಕ ಒಂದನೇ ಅಧ್ಯಾಯ ಆರನೇ ವಚನದ ಕೊನೆಯ ಭಾಗವನ್ನು ನಾವು ಓದುವುದಾದರೆ, ನಾನು ನಿನ್ನನ್ನು ತೊರೆಯುವುದಿಲ್ಲ. ಪ್ರೀತಿಯ ಸಹೋದರಿಯರೇ ಸಹೋದರರೇ, ಇವತ್ತು ನಿಮ್ಮನ್ನ ತೊರೆಯೋದಿಲ್ಲ ಅಂತ ಹೇಳಿ ಅನೇಕರು ಇಂದು ನಿಮ್ಮನ್ನು ತೊರೆದು, ನಿಮ್ಮನ್ನು ದೂರ ಮಾಡಿ, ನಿಮ್ಮನ್ನು ನೋವು ಪಡಿಸಿ, ನಿಮ್ಮನ್ನು ಮೋಸಗೊಳಿಸಿ ಇವತ್ತು ಹೋಗಿರ್ಬೋದು. ಆದರೆ ದೇವರು ಇಂದು ವಾಗ್ದಾನ ಮಾಡ್ತಾ ಇದ್ದಾರೆ, ನಾನು ನಿಮ್ಮನ್ನು ತೊರೆಯುವುದಿಲ್ಲ, ನಾನು ನಿನ್ನನ್ನು ತೊರೆಯುವುದಿಲ್ಲ. ಅಪೊಸ್ತಲ ಕೃತ್ಯ ಹದಿನೈದನೇ ಅಧ್ಯಾಯ ಮೂವತ್ತಾರನೇ ವಚನದಿಂದ ನಲವತ್ತೊಂದನೇ ವಚನವನ್ನು ನಾವು ಓದುವಾಗ ಇಲ್ಲಿ ಒಂದು ಸಂಭವ ನಡೀತಾ ಇದೆ. ಏನಂದರೆ, ಸುವಾರ್ತೆಯನ್ನು ಸಾರೋದಕ್ಕೆ ಪೌಲನು ಮಾಡಿದ ಎರಡನೇ ಪ್ರಯಾಣವನ್ನು ಕುರಿತಾಗಿ ಇಲ್ಲಿ ಬರೆಯಲ್ಪಟ್ಟಿದೆ. ಮತ್ತು ಬಾರ್ನಬ ಮತ್ತು ಪೌಲನು ಇಲ್ಲಿ ಸೇವೆ ಮಾಡಲಿಕ್ಕೆ ಸ್ಪ್ಲಿಟ್ ಆಗ್ತಾ ಇದ್ದಾರೆ, ಬೇರೆ ಬೇರೆ ಆಗ್ತಾ ಇದ್ದಾರೆ. ಯಾಕೆ ಇಲ್ಲಿ ಇವರಿಬ್ರು ಸ್ಪ್ಲಿಟ್ ಆಗ್ತಾ ಇದ್ದಾರೆ ಅಂತ ಕಾರಣ ಏನಂದ್ರೆ, ಮಾರ್ಕನ ವಿಷಯವಾಗಿ ಇಲ್ಲಿ ಬಾರ್ನಬ ಮತ್ತು ಪೌಲನು ಸ್ಪ್ಲಿಟ್ ಆಗ್ತಾ ಇದ್ದಾರೆ, ಅಂದ್ರೆ ದೂರವಾಗ್ತಾ ಇದ್ದಾರೆ. ಯಾಕೆಂದ್ರೆ ಕೆಲವು ದಿವಸಗಳಾದ ಮೇಲೆ ಪೌಲನು ಮತ್ತು ಬಾರ್ನಬ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಾವು ಕರ್ತನ ವಾಕ್ಯವನ್ನು ಸಾರಿದ ಎಲ್ಲ ಊರುಗಳಿಗೆ ನಾವು ತಿರುಗಿ ಹೇಗಿದ್ದಾರೆ ಎಂದು ಹೋಗಿ ನಾವು ನೋಡಿಕೊಂಡು ಬರೋಣ ಎಂದು ಈ ಪೌಲನು ಯಾರಿಗೆ ಹೇಳ್ತಾರೆ ಅಂದ್ರೆ ಬಾರ್ನಬನಿಗೆ ಹೇಳ್ತಾರೆ. ಆದ್ರೆ ಬಾರ್ನಬ ಏನಂತ ಹೇಳ್ತಾನೆ ಅಂದ್ರೆ, ಸರಿ ನಾವು ಹೋಗೋಣ, ಆದ್ರೆ ನಮ್ಮ ಜೊತೆ ಮಾರ್ಕನನ್ನು ಕೂಡ ಕರೆದುಕೊಂಡು ಹೋಗೋಣ ಅಂತ ಹೇಳುವಾಗ ಪೌಲನ್ ಹೇಳ್ತಾನೆ, ನಮ್ಮೊಂದಿಗೆ ಕೆಲಸಕ್ಕೆ ಬಾರದೆ ಪಂಫುಲ್ಯದಲ್ಲಿ ನಮ್ಮನ್ನ ಬಿಟ್ಟವನನ್ನ ಕರೆದುಕೊಂಡು ಹೋಗುವುದು ತಕ್ಕವಲ್ಲವೆಂದು ಏನ್ ಮಾಡ್ತಾನೆ ಪೌಲನು ಬಾರ್ನಬನಿಗೆ ಹೇಳ್ತಾನೆ. ಈ ವಿಷಯದಲ್ಲಿ ಅವರಿಬ್ಬರಿಗೇನಾಗುತ್ತೆ, ತೀಕ್ಷ್ಣವಾದ ವಾಗ್ವಾದ ಉಂಟಾಗಿ ಅವರು ಒಬ್ಬರನ್ನೊಬ್ಬರು ಅಗಲುತ್ತಾರೆ. ಇಲ್ಲಿ ಯಾಕೆ ಮಾರ್ಕನನ್ನ ಪೌಲನು ಬೇಡ ಅಂತ ಹೇಳ್ತಾ ಇದ್ದಾನೆ ಅಂದ್ರೆ ಅದು ಸಪ್ರೇಟ್ ವಿಡಿಯೋ ಮಾಡ್ಬೇಕಾಗ್ತದೆ. ಯಾಕೆ ಅಂದ್ರೆ ಪೌಲನು ಮತ್ತು ಬಾರ್ನಬ ಇಬ್ಬರು ಒಂದು ಕಡೆ ಸುವಾರ್ತೆಗೆ ಹೋಗಿರ್ತಾರೆ. ಆ ಸುವಾರ್ತೆಗೆ ಹೋಗುವ ಸಮಯದಲ್ಲಿ ಮಾರ್ಕನು ಅಲ್ಲಿಗೆ ಹೋಗಿ ಅವನಿಗೆ ಸಹಾಯವನ್ನ ಮಾಡೋದಿಲ್ಲ. ನಮ್ಮೊಂದಿಗೆ ಕೆಲಸಕ್ಕೆ ಬಾರದೆ ಪಂಫುಲ್ಯದಲ್ಲಿ ನಮ್ಮನ್ನ ಅರ್ಧಕ್ಕೆ ಬಿಟ್ಟು ಬಂದವನು ನಮ್ಮ ಜೊತೆ ಬರೋದು ಬೇಡ ಅಂತ ಪೌಲನ್ ಹೇಳ್ತಾನೆ. ಆದ್ರೆ ಬಾರ್ನಬನು ಇಲ್ಲ, ಅವನು ನಮ್ಮ ಜೊತೆ ಬರಬೇಕು, ಯಾಕೆಂದ್ರೆ ಆತನು ಬಾರ್ನಬನ ಕಸಿನ್ ಬ್ರದರ್ ಆಗಿದ್ದನು. ಯಾರು? ಮಾರ್ಕನೆನಿಸಿಕೊಳ್ಳುವವನು ಬಾರ್ನಬನಿಗೆ ಕಸಿನ್ ಬ್ರದರ್ ಆಗಿರ್ತಾನೆ. ಅದಾಗಿಯೂ ಸಹ ಇಲ್ಲಿ ನಾವು ಅನೇಕ ವಿಷಯಗಳನ್ನ ಧ್ಯಾನಿಸ್ಲಿಕ್ಕೆ ಉಂಟು. ಆದ್ರೆ ಇವತ್ತಿನ ನಮ್ಮ ಟಾಪಿಕ್ ಬೇರೆ ಆಗಿರೋದ್ರಿಂದ ನಾವು ಅದರಲ್ಲಿ ಆಳವಾಗಿ ಹೋಗ್ತಾ ಇಲ್ಲ. ಪೌಲನು ಇಲ್ಲಿ ಹೇಳ್ತಾನೆ ಬೇಡ ಅಂತ, ಆದ್ರೆ ಬಾರ್ನಬ ಹೇಳ್ತಾನೆ ಅವನು ಬರಬೇಕು. ಇಬ್ಬರಿಗೂ ಕೂಡ ತೀಕ್ಷ್ಣವಾಗಿ ವಾಗ್ವಾದ ಉಂಟಾಗಿ ಅವರಿಬ್ರು ಅಲ್ಲಿಂದ ಸ್ಪ್ಲಿಟ್ ಆಗ್ತಾರೆ, ಅಂದ್ರೆ ಬೇರೆ ಆಗ್ತಾರೆ. ಅನೇಕ ಸಲ ನಮ್ಮ ಜೀವಿತದಲ್ಲೂ ಹೀಗೆ ಅಲ್ವಾ, ನಾವು ನೆನ್ಸ್ಕೊಂಡಿರ್ತೇವೆ ನಮ್ಮ ಜೊತೆ ಇವ್ರು ಇರ್ತಾರೆ, ನಾವು ಮಾಡೋ ಕೆಲಸದಲ್ಲಿ ಇವ್ರು ನಮಗೆ ಸಹಾಯಕವಾಗಿರ್ತಾರೆ, ನಮ್ಮನ್ನ ಧೈರ್ಯಪಡಿಸ್ತಾರೆ, ನಮ್ಮ ಜೊತೆ ಯಾವಾಗಲೂ ಇರ್ತಾರೆ. ನಾವು ಕೆಲಸದಲ್ಲಿ ಆಗಿರ್ಬೋದು, ನಮ್ಮ ಕುಟುಂಬದಲ್ಲಿ ಆಗಿರ್ಬೋದು, ನಮ್ಮ ಸೇವೆಯಲ್ಲಿ ಆಗಿರ್ಬೋದು, ನಮಗೊಬ್ರು ಸ್ನೇಹಿತರಿದ್ದಾರೆ ಅಂತ ನಮ್ ಅನೇಕ ಸಲ ನೆನೆಸ್ಕೊಳ್ತೇವೆ. ಆದರೆ ಕೆಲವೊಂದು ಸಮಯಗಳಲ್ಲಿ ಅವರು ನಮ್ಮನ್ನ ಬಿಟ್ಟು ಅಗಲಿ ಹೋಗ್ತಾರೆ. ಅದಕ್ಕೆ ಯಾವತ್ತೂ ನಾವು ಮನುಷ್ಯನನ್ನ ನಂಬಬಾರ್ದು. ಮನುಷ್ಯನನ್ನ ಆಪ್ತನಾಗಿ ನಂಬೋದು ತುಂಬಾ ಕೆಟ್ಟದಾಗಿದೆ. ಅದಕ್ಕೆ ದೇವ್ರ ವಾಕ್ಯ ಹೇಳ್ತದೆ, ನರಜನ್ಮದವರನ್ನ ನಾವು ತುಂಬಾ ಅತಿಯಾಗಿ ನಂಬಿದ್ರೆ ಅವನು ಶಾಪಗ್ರಸ್ತನು, ಮನುಷ್ಯ ಮಾತ್ರದವಲ್ಲಿ ಭರವಸೆ ಇಟ್ಟವನು ಶಾಪಗ್ರಸ್ತನಾಗ್ತಾನೆ ಅಂತ ವಾಕ್ಯ ಹೇಳ್ತದೆ. ಇಲ್ಲಿ ಅಪೊಸ್ತಲನಾದ ಪೌಲನು ಮತ್ತು ಬಾರ್ನಬ ತುಂಬಾ ಒಳ್ಳೆಯ ಸೇವೆಯನ್ನ ಮಾಡ್ತಾ ಇರ್ತಾರೆ. ಆದರೆ ಅವರಿಬ್ಬರಲ್ಲಿ ಒಂದು ಚಿಕ್ಕ ತೀಕ್ಷ್ಣವಾದಂಥ ವಾಗ್ವಾದ ಉಂಟಾಗುತ್ತೆ. ಆ ವಾಗ್ವಾದದ ನಿಮಿತ್ತ ಬಾರ್ನಬ ಪೌಲನನ್ನ ಬಿಟ್ಟು ಅಗಲಿ ಹೋಗಿದ್ದು ಮಾತ್ರ ಅಲ್ಲ, ತನ್ನೊಂದಿಗೆ ಮಾರ್ಕನನ್ನು ಕೂಡ ಕರೆದುಕೊಂಡು ಹೋದನೆಂದು ಹೇಳುತ್ತಾನೆ. ಆದರೆ ಕರ್ತನನ್ನು ನನ್ನ ಬಳಿ ನಿಂತು ನನ್ನನ್ನು ಬಲಪಡಿಸಿ ನನ್ನ ಮೂಲಕ ಸುವಾರ್ತೆಯು ಸಂಪೂರ್ಣವಾಗಿ ಸಾರಲ್ಪಡುವಂತೆ ಅನ್ಯರು ಸಹ ಅದನ್ನ ಕೇಳುವಂತೆ ಮಾಡಿದನೆಂದು ತನ್ನನ್ನ ಧೈರ್ಯಪಡಿಸಿಕೊಳ್ಳುತ್ತಾನೆ. ಯಾರು ಧೈರ್ಯಪಡಿಸಿಕೊಳ್ತಾ ಇದ್ದಾರೆ, ಯಾರಿಲ್ಲಿ ಮಾತನಾಡ್ತಾ ಇದ್ದಾರೆ ಅಂದ್ರೆ ಪೌಲನು. ಇಲ್ಲಿ ಬಾರ್ನಬನು ಪೌಲನನ್ನ ಬಿಟ್ಟು ಹೋಗಿರ್ಬೋದು, ಆದರೆ ದೇವರು ಪೌಲನನ್ನ ಬಿಟ್ಟು ಹೋಗಿಲ್ಲ. ಅನೇಕ ಸಲ ನಾವು ನೆನ್ಸ್ಕೊಳ್ತೇವೆ, ಇವತ್ತು ನನ್ನ ಬೆಸ್ಟ್ ಫ್ರೆಂಡು, ನನ್ನ ಬೆಸ್ಟಿ, ಈಗೆಲ್ಲ ಹೇಳ್ತಾರೆ bestie, she is my bestie, B F F ಅಂತ ಈಗಿನ ಜನ್ರೇಷನ್ ಅವರೆಲ್ಲ ಹಾಕ್ಕೊಳ್ತಾರೆ. ದಯಮಾಡಿ ಇವತ್ತು ಯವನಸ್ಥರಿಗೆ ಇದು ವಿಶೇಷವಾದ ವಿಡಿಯೋ ಆಗಿರ್ತದೆ. ಯಾಕಂದ್ರೆ ಅನೇಕ ಸಲ ನಾವು ನಮ್ಮ ತಂದೆ ತಾಯಿಗಳಿಗಿಂತ ಹೆಚ್ಚಾಗಿ B F F, best friend for ever ಅಂತ ನಾವು ಅವರಿಗೆ ಟ್ಯಾಗ್ಲೈನ್ ಅನ್ನ ಕೊಟ್ಟಿರ್ತೇವೆ. ನಮ್ಮ ತಂದೆ ತಾಯಿಗಳ ಮಾತಿಗಿಂತ ಹೆಚ್ಚಾಗಿ ನಾವು ನಮ್ಮ ಬೆಸ್ಟ್ ಫ್ರೆಂಡ್ ಮಾತುಗಳನ್ನ ಕೇಳ್ತಾ ಇರ್ತೇವೆ. ಎಲ್ಲರಿಗಿಂತ ಹೆಚ್ಚಾಗಿ ನಾವು ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ. ಎಲ್ಲಾ ಕಾರ್ಯಗಳನ್ನ, ನಮ್ಮ ಸೀಕ್ರೆಟ್ಗಳನ್ನು ಸಹ ನಾವು ಅವ್ರ ಹತ್ರ ಶೇರ್ ಮಾಡ್ಕೊಳ್ತಾ ಇರ್ತೇವೆ. ಪೌಲನು ಬಾರ್ನಬನನ್ನ ಬಿಟ್ಟು ಹೋದ್ರು, ಆದ್ರೆ ಸೇವೆ ಮಾತ್ರ ನಿಲ್ಲಿಲ್ಲ. ಯಾಕೆ ಅಂದ್ರೆ ಪೌಲನ ಸಂಗಡ ದೇವರಿದ್ರು. ಇವತ್ತು ನೀವು ಒಂದು ವಿಷಯವನ್ನ ಅರ್ಥ ಮಾಡಿಕೊಳ್ಬೇಕಾಗಿರೋದೇನಂದ್ರೆ, ಇವತ್ತು ನಮ್ಮನ್ನ ನಾವು ನಾವು ನಂಬಿದಂತ, ನಮ್ಮನ್ನ ಪ್ರೀತಿಸ್ತೀನಿ, ಕೈ ಬಿಡಲ್ಲ ಅಂತ ಹೇಳಿದ ವ್ಯಕ್ತಿ ನಮ್ಮನ್ ನಮ್ಮಿಂದ ದೂರ ಹೋಗಿರ್ಬೋದು, ಆದ್ರೆ ನಮ್ಮ ಸಂಗಡ ಯಾವಾಗ್ಲೂ ದೇವರಿರ್ತಾರೆ. ಅನೇಕ ಸಲ ನಾವೇನ್ ಮಾಡ್ತೇವೆ ಅಂದ್ರೆ, ನಾವು ತುಂಬಾ ಹಚ್ಚಿಕೊಳ್ಬಿಡ್ತೇವೆ ಮನುಷ್ಯರನ್ನ. ಅದು ಬಹಳ ತಪ್ಪಾಗಿದೆ ಪ್ರಿಯರೇ. ಇಲ್ಲಿ ಬಾರ್ನಬನು ಬಿಟ್ಟೋದ್ರೂ ಸಹ ಪೌಲನು ಸೇವೆಯನ್ನ ಮಾಡ್ತಾನೆ. ಆದ್ರೆ ದೇವರು ಪೌಲನಿಗೆ ಕೃಪೆ ಮಾಡಿ ಸೀಲನನ್ನ ಆರಿಸಿಕೊಂಡು ಸೇವೆಯನ್ನ ಮತ್ತೆ ಮುಂದುವರಿಯುವಂತೆ ಸಹಾಯ ಮಾಡ್ತಾರೆ. ನಮ್ಮ ಜೊತೆಯಲ್ಲಿ ದೇವರಿರುವಾಗ ಹೇಗೆ ಪೌಲನಿಗೆ ಸೇವೆಯಲ್ಲಿ ದೇವರು ಸಹಾಯ ಮಾಡಿದ್ರು, ಅದೇ ರೀತಿಯಾಗಿ ನಮ್ಮ ಕುಟುಂಬದಲ್ಲಿ, ನಮ್ಮ ಕೆಲಸದಲ್ಲಿ, ನಮ್ಮ ಸೇವೆಗಳಲ್ಲಿ ಅನೇಕ ಸಲ ನೀವು ನೆನೆಸ್ಕೊಳ್ಬೋದು, ನಿಮ್ಮ ಕೈ ಕೆಳಗೆ ಅನೇಕ ಅಸಿಸ್ಟೆಂಟ್ ಪಾಸ್ಟರ್ಗಳಿರ್ಬೋದು, ಅಥವಾ ನೀವು ಬೇರೆಯವರ ಕೈ ಕೆಳಗಡೆ ನೀವು ಸೇವೆ ಮಾಡ್ತಾ ಇರ್ಬೋದು, ಅಥವಾ ನಿಮ್ಮ ಕೈ ಕೆಳಗಡೆ ಬೇರೆ ಯಾರೋ ಇರಬಹುದು. ಅವರು ಯಾವತ್ತಾದ್ರೂ ನಿಮ್ಮನ್ನ ಬಿಟ್ಟು ಹೋದಾಗ ನೀವು ಬೇಸರಗೊಳ್ಳಬಾರ್ದು, ನೀವು ತಲೆ ಕೆಡಿಸಿಕೊಳ್ಳಬಾರ್ದು. ಅನೇಕ ಸಲ ವಿಶ್ವಾಸಿಗಳು ಸಹ ನಿಮ್ಮಿಂದ ಅನೇಕ ಸಹಾಯವನ್ನು ಹೊಂದಿಕೊಂಡಿರ್ತಾರೆ, ಅವರು ನಿಮ್ಮನ್ನ ಬಿಟ್ಟು ಹೋಗಿರ್ತಾರೆ. ನಿಮ್ಮ ಕೆಲಸದ ಸ್ಥಳಗಳಲ್ಲೂ ಅಷ್ಟೇ, ನಿಮ್ಮನ್ನ ಸ್ನೇಹಿತರನ್ನಾಗಿ ಮಾಡಿಕೊಂಡಿರ್ತಾರೆ. ನಿಮ್ಮ ಅವಶ್ಯಕತೆ ಇರುವಾಗ ಮಾತ್ರ ನಿಮ್ಮ ಒಟ್ಟಿಗಿರ್ತಾರೆ, ಆಮೇಲೆ ನಿಮ್ಮನ್ನ ಬಿಟ್ಟು ಹೋಗ್ತಾರೆ. ಆದ್ರೆ ಒಂದು ನೆನಪಿನಲ್ಲಿ ಇಟ್ಟುಕೊಳ್ಳಿ, ದೇವ್ರು ಯಾವಾಗಲೂ ನಿಮ್ಮ ಸಂಗಡ ಇದ್ದು ನಿಮ್ಮನ್ನು ಆಶೀರ್ವದಿಸುವವನಾಗಿದ್ದಾನೆ, ನಿಮ್ಮನ್ನು ಯಾವತ್ತೂ ತೊರೆಯೋದಿಲ್ಲ. ಯಾಕಂದ್ರೆ ಮುಂಜಾನೆಯಲ್ಲೂ ಸಂಜೆಯಲ್ಲೂ ರಾತ್ರಿಯಲ್ಲೂ ಎಲ್ಲಾ ದಿನದ ವೇಳೆಯಲ್ಲೂ ಆತನು ನಿಮ್ಮೊಂದಿಗಿರುವಂಥ ದೇವರಾಗಿದ್ದಾನೆ. ಆಪ್ತ ಸ್ನೇಹಿತರು ಈ ರೀತಿ ನಿಮ್ಮನ್ನ ಬಿಟ್ಟು ಅಗಲಿ ಹೋಗಿರ್ಬೋದು, ನಿಮ್ಮ ಮೂಲಕ ಒಳ್ಳೆಯದನ್ನ ಹೊಂದಿದವರು ನಿಮ್ಮನ್ನೇ ದೂಷಿಸಿ ಹೊರಟು ಹೋಗಿರಬಹುದು. ಲೌಕಿಕ ಜೀವಿತದಲ್ಲಿ ದೇವ ಮಕ್ಕಳಿಗೆ ಇರುವ ಒಂದು ಹೋರಾಟವೇ ಆಗಿದೆ. ಅನೇಕ ಸಲ ನಾವು ಬೇರೆಯವರಿಗೆ ಒಳ್ಳೇದು ಮಾಡ್ತೇವೆ, ಆದ್ರೆ ಅವ್ರು ನಮ್ಗೆ ತಿರುಗಿ ಏನ್ ಮಾಡ್ತಾರೆ, ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ, ಇಲ್ಲ ಸಲ್ಲದ ದೂಷಣೆ ಮಾತುಗಳನ್ನ ಆಡಿ ನಮ್ಮನ್ನ ಅವಮಾನಕ್ಕೆ ಈಡು ಮಾಡ್ತಾರೆ, ನಮ್ಮನ್ನ ದೂಷಣೆ ಮಾಡಿ ನಮ್ಮನ್ನ ಬಿಟ್ಟು ಹೋಗ್ತಾರೆ.
ಆಗ ನಾವು ತುಂಬಾ ಕುಗ್ಗಿ ಹೋಗ್ತೇವೆ, ಆಗ ನಾವು ತುಂಬಾ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗ್ತೇವೆ. ಯಾಕೆಂದ್ರೆ ಈ ಒಂದು ಲೌಕಿಕ ಜೀವಿತದಲ್ಲಿ ಇದು ಬಹಳ ಹೋರಾಟವಾಗಿದೆ. ಯಾರನ್ನ ಎಲ್ಲಿ ಹೇಗೆ ಎಷ್ಟರಲ್ಲಿ ನಾವು ಇಡಬೇಕೆಂದು ಅನೇಕ ಸಲ ನಾವು ಮರೆತು ಹೋಗ್ತೇವೆ. ದೇವರು ಯೆಹೋಶುವನಿಗೆ, ನಾನು ಮೋಶೆಯ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡನೂ ಇರುವೆನು, ನಿನ್ನನ್ನ ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ ಎಂದು ದೇವರು ವಾಗ್ದಾನ ಮಾಡ್ತಾರೆ. ಒಂದು ದಿನ ಮೋಶೆ ಯೆಹೋಶುವನನ್ನ ಕುರಿತು, ಶೂರನಾಗಿ ಧೈರ್ಯದಿಂದಿರು, ಯೆಹೋವನು ತಾನೇ ನಿನ್ನ ಮುಂದೆ ಹೋಗುವನು, ಆತನೇ ನಿನ್ನ ಸಂಗಡ ಇರುವನು, ನಿನ್ನನ್ನು ಅಪಜಯ ಪಡಿಸುವುದೇ ಇಲ್ಲ, ಕೈ ಬಿಡುವುದಿಲ್ಲ, ಅಂಜಬೇಡ, ಧೈರ್ಯದಿಂದಿರು ಎಂದು ಹೇಳುತ್ತಾನೆ. ಧರ್ಮೋಪದೇಶಕಾಂಡ ಮೂವತ್ತೊಂದನೇ ಅಧ್ಯಾಯ ಎಂಟನೇ ವಚನದಲ್ಲಿ ನಾವು ಕಾಣ್ತೇವೆ. ಮೋಶೆ ಇಲ್ಲಿ ಯೆಹೋಶುವನಿಗೆ ಹೇಳ್ತಾ ಇದ್ದಾನೆ, ಧೈರ್ಯವಾಗಿರು, ನೀನು ಅಂಜಬೇಡ, ಯಾವಾಗಲೂ ದೇವ್ರು ನಿನ್ನ ಸಂಗಡ ಇರ್ತಾರೆ, ನಿನ್ನ ಕೈ ಬಿಡೋದಿಲ್ಲ, ನೀನು ಧೈರ್ಯವಾಗಿರ್ಬೇಕು, ನಿನ್ನನ್ನು ಅಪಚಯ ಪಡಿಸೋದಿಲ್ಲ ಅಂತ ದೇವರು ಮೋಶೆಗೆ ಮೋಶೆಯ ಮುಖಾಂತರವಾಗಿ ಯೆಹೋಶುವನಿಗೆ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ. ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ ಎಂದು ವಾಗ್ದಾನ ಮಾಡಿದಾತನು ನಮ್ಮನ್ನು ಎಂದಿಗೂ ಕೈ ಬಿಡೋದಿಲ್ಲ, ತೊರೆಯುವುದಿಲ್ಲ. ಯಾಕೆಂದ್ರೆ ಆತನು ತನ್ನ ವಾಗ್ದಾನವನ್ನ ಸಾವಿರ ತಲೆಮಾರುಗಳಿಗೂ ತನ್ನ ಒಡಂಬಡಿಕೆಯನ್ನ ನಿತ್ಯವೂ ನೆನಪಿನಲ್ಲಿಟ್ಟುಕೊಳ್ಳುವ ದೇವರಾಗಿದ್ದಾನೆ. ಕೀರ್ತನೆ ನೂರ ಐದನೇ ಅಧ್ಯಾಯ ಎಂಟನೇ ವಚನ ಹೇಳ್ತದೆ, ಆತನು ಯಾವಾಗಲೂ ಸಾವಿರ ತಲೆಮಾರುಗಳವರೆಗೂ, ನೀವು ಮರೆಯಬಹುದು, ಮನುಷ್ಯರು ಮರಿಬೋದು, ಮನುಷ್ಯರು ಸುಮ್ಮನೆ ಅನೇಕ ವಾಗ್ದಾನಗಳನ್ನ ಮಾಡ್ತಾರೆ. ನಮ್ಮ ಆಪ್ತ ಸ್ನೇಹಿತರು ನಮಗೆ ತುಂಬಾ ನಮ್ಮಿಂದ ಹೆಲ್ಪ್ ಇರುವಾಗ ಅವ್ರು ಹೇಳ್ತಾರೆ, ನಿನ್ನಂತಹ ಸ್ನೇಹಿತನ ನಾನು ಪಡಿಬೇಕಂದ್ರೆ ನಾನು ತುಂಬಾ ಪುಣ್ಯ ಮಾಡಿದೆ, ನೀನೆಷ್ಟು ಒಳ್ಳೆ ಸ್ನೇಹಿತ, ನಿಮ್ಮ ಕುರಿತಾಗಿ ಹೊಗಳಿರ್ಬೋದು, ನಿಮ್ಮ ಕುರಿತಾಗಿ ಅನೇಕ ಮಾತುಗಳನ್ನ ಆಡಿರ್ಬೋದು, ನಿಮ್ಮ ಕುರಿತಾಗಿ ಅನೇಕ ವಾಗ್ದಾನಗಳನ್ನ ಮಾಡ್ತಾರೆ. ಆದರೆ ದೇವರು ಮಾಡುವ ವಾಗ್ದಾನ ಮನುಷ್ಯನ ವಾಗ್ದಾನಕ್ಕೂ ಬಹಳ ವ್ಯತ್ಯಾಸ ಇದೆ. ಮನುಷ್ಯನ ವಾಗ್ದಾನಗಳು ಕ್ಷಣ ಕ್ಷಣಕ್ಕೆ ಬದಲಾಗ್ತದೆ, ಆದರೆ ದೇವರ ವಾಗ್ದಾನವು ತಲೆಮಾರುಗಳವರೆಗೂ ನೆರವೇರಿಸುವಂತ ವಾಗ್ದಾನ ದೇವರು ಕೊಡೋದು. ದೇವರು ಸುಮ್ಮನೆ ಸುಮ್ಮನೆ ವಾಗ್ದಾನ ಕೊಡೋದಿಲ್ಲ. ಆತನು ವಾಗ್ದಾನವನ್ನ ಕೊಟ್ಟರೆ ಖಂಡಿತವಾಗಿಯೂ ನೆರವೇರಿಸ್ತಾನೆ. ನೆರವೇರಿಸುವಂಥದಕ್ಕೆ ಆತನು ವಾಗ್ದಾನ ಕೊಡೋದು. ಸುಮ್ಮನೆ ಸುಮ್ಮನೆ ಮನುಷ್ಯರ ಹಾಗೆ ಪ್ರಾಮಿಸ್ ಮಾಡೋದಿಲ್ಲ. ನಾನು ನಿನಗೋಸ್ಕರ ಜೀವ ಕೊಡ್ತೇನೆ, ನಿನಗೋಸ್ಕರ ಪ್ರಾಣ ಕೊಡ್ತೇನೆ, ಅದು ಮಾಡ್ತೇನೆ, ನಿನ್ನನ್ನು ಹಾಗೆ ನೋಡ್ಕೊಳ್ತೇನೆ, ಹೀಗೆ ನೋಡ್ಕೊಳ್ತೇನೆ, ನೀನು ಇಷ್ಟು ಚೆನ್ನಾಗಿದ್ಯಾ, ಸುಂದರವಾಗಿದ್ಯಾ, ಇಲ್ಲ ಸಲ್ಲದ ಮಾತುಗಳನ್ನು ಮನುಷ್ಯನ ಹಾಗೆ ದೇವರು ಹೇಳೋದಿಲ್ಲ. ಯಾಕೆಂದ್ರೆ ಆತನು ದೇವರು. ಮನುಷ್ಯರಿಗೂ ದೇವರಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಇವತ್ತು ಇವತ್ತಿನ ಜನ್ರೇಷನ್ ಮಕ್ಕಳು ಏನು ಮಾಡ್ತಾರೆ, ಇವತ್ತಿನ ಯಂಗ್ ಜನ್ರೇಷನ್ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ದೇವರಿಗಿಂತ ಹೆಚ್ಚಾಗಿ ಸ್ನೇಹಿತರಿಗೆ, ಬೇಡವಾದ ಸಂಬಂಧಗಳಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ. ದೇವರು ಸುಂದರವಾಗಿ ನಮಗೆ ವಾಗ್ದಾನಗಳನ್ನು ಕೊಟ್ಟಿದ್ದಾರೆ. ಅದು ಯಾವುದನ್ನು ಲೆಕ್ಕಿಸದೆ ಯಾರೋ ಒಬ್ಬ ಬಂದು, ಯಾರೋ ಒಬ್ಬಳು ಬಂದು, ನೀನು ತುಂಬ ಚೆನ್ನಾಗಿದೆಯಾ, ನಾನು ನಿನ್ನ ಹೀಗೆ ನೋಡ್ಕೊಳ್ತೇನೆ, ಹಾಗೆ ನೋಡ್ಕೊಳ್ತೇನೆ, ನಿನ್ನ ಕೈ ಬಿಡೋದಿಲ್ಲ ಅಂತ ಹೇಳಿದ್ರೆ ತಕ್ಷಣ ಅವ್ರು ಏನು ಮಾಡ್ತಾರೆ, ಅವರನ್ನೇ ಅವರು ಮರೆತು ಅವರ ಜೀವಿತವನ್ನು ನಾಶಪಡಿಸಿಕೊಳ್ತಾರೆ. ಇವತ್ತು ಎಷ್ಟೋ ಯವನಸ್ಥರು ಹೀಗೆ ಇದ್ದಾರೆ.
ತಂದೆ ತಾಯಿಗಳ ಮಾತನ್ನ ಕೇಳೋದಿಲ್ಲ, ತಂದೆ ತಾಯಿಗಳಿಗೆ ಮರ್ಯಾದೆ ಕೊಡೋದಿಲ್ಲ. ಯಾರೋ ಮೊನ್ನೆ ನೆನ್ನೆ ಬಂದಂತಹ ಹುಡುಗನಿಗಾಗಿ ಹುಡುಗಿಗಾಗಿ ತಂದೆ ತಾಯಿಗಳನ್ನ ಎಷ್ಟೋ ಯವನಸ್ಥರು ಇಂದು ಬೀದಿಯಲ್ಲೇ ನಿಲ್ಲಿಸಿದ್ದಾರೆ. ಎಷ್ಟೋ ಯವನಸ್ಥರು ತಂದೆ ತಾಯಿಗಳನ್ನ ಅವಮಾನ ಪಡಿಸ್ತಾ ಇದ್ದಾರೆ, ಅವರನ್ನ ನಾಚಿಕೆಗೆ ಪಡಿಸ್ತಾ ಇದ್ದಾರೆ. ನೀವೇನಾದ್ರೂ ಇಂತಹ ಜೀವಿತವನ್ನ ಜೀವಿಸ್ತಾ ಇರುವುದಾದ್ರೆ ದಯಮಾಡಿ ನಿಮ್ಮ ಆಪ್ತ ಸ್ನೇಹಿತನು ಒಂದಲ್ಲ ಒಂದು ದಿವಸ ನಿಮ್ಮನ್ನ ಬಿಟ್ಟು ಹೋಗ್ತಾನೆ. ಆಗ ನಿಮ್ಮ ಜೀವಿತದಲ್ಲಿ ನಿಜವಾದ ಪ್ರೀತಿಸುವವರ ಬೆಲೆ ಅರ್ಥ ಆಗ್ತದೆ. ದಯಮಾಡಿ ನಿಮ್ಮ ತಂದೆ ತಾಯಿಗಳನ್ನ ಸನ್ಮಾನಿಸ್ರಿ. ದೇವ್ರ ವಾಕ್ಯ ಹೇಳ್ತದೆ, ನಿಮ್ಮ ತಂದೆ ತಾಯಿಗಳನ್ನ ನೀನು ಸನ್ಮಾನಿಸಬೇಕು. ಇದು ದೇವರು ಕೊಡುವಂತ ಆಜ್ಞೆ ಆಗಿದೆ. ದೇವರನ್ನ ಬಿಟ್ಟು ನೀನ್ ಯಾವ್ದನ್ನ ಹೆಚ್ಚಿಗೆ ಹಿಡಿತೀಯೋ ಅದು ಖಂಡಿತವಾಗಿಯೂ ನಿನ್ನನ್ನ ಒಂದಲ್ಲ ಒಂದು ದಿವಸ ನಿನ್ನ ಜೀವಿತದಲ್ಲಿ ನೀನು ಮತ್ತೆ ಏಳಲಾರದಂತೆ ಅದು ನಿನ್ನನ್ನು ಹೊಡೆದಾಗ್ತದೆ. ದೇವರನ್ನ ಬಿಟ್ಟಿಯೋ ನಿಜವಾಗಿಯೂ ದೇವರನ್ನ ಬಿಟ್ಟವರು ನಾಶವಾಗಿ ಹೋಗ್ತದೆ ಅಂತ ವಾಕ್ಯ ಹೇಳ್ತದೆ. ನೋಡಿ, ದಾನಿಯೇಲನನ್ನ ಅವನು ಒಬ್ಬೊಂಟಿಗನಾಗಿದ್ದನು. ಆ ಬಾಬೆಲ್ ಪಟ್ಟಣದಲ್ಲಿ ಒಬ್ಬೊಂಟಿಗನಾಗಿರುವ ಸಮಯದಲ್ಲಿ ಅವನ ಜೊತೆ ಯಾರಿದ್ರು? ದೇವರಿದ್ರು. ಅವನಿಗೆ ಯಾರಾದ್ರೂ ಸ್ನೇಹಿತರಿದ್ರ? ಅವ್ರಿಗೆ ಯಾರಾದ್ರೂ ಬಂಧು ಮಿತ್ರರಿದ್ರ? ಯಾರೂ ಇರಲಿಲ್ಲ. ಆತನಿಗೆ ದೇವರೇ ಸ್ನೇಹಿತನಾಗಿದ್ದನು. ಆತನನ್ನ ಸಿಂಹದ ಗವಿಯಲ್ಲಿ ಹಾಕುವಾಗಲೂ ಸಹ ದೇವರು ಆತನನ್ನ ತೊರೆಯಲಿಲ್ಲ. ಯೆಹೂದಿಯ ಸಿಂಹವಾದ ಆತನು ಇಳಿದು ಬಂದು ಸಿಂಹಗಳ ಬಾಯನ್ನ ಕಟ್ಟು ಹಾಕಿ ದಾನಿಯೇಲನನ್ನ ತಪ್ಪಿಸಿದನು. ಶದ್ರಾಕ್, ಮೇಷಕ್, ಅಬೇದ್ನೆಗೋ ಅವರನ್ನ ಬೆಂಕಿಯಿಂದ ತಪ್ಪಿಸಿದ ದೇವರು ಇವತ್ತು ನಿಮ್ಮ ಜೊತೆ ಇರ್ತಾರೆ. ಅವತ್ತು ಅವ್ರಿಗೆ ಯಾರೂ ಇರಲಿಲ್ಲ. ಯೋಚನೆ ಮಾಡಿ ನೋಡಿ, ನಾವು ಸುಮ್ಮನೆ ಹೋಗ್ತೇವೆ, ಅವರು ಬೆಂಕಿಯಿಂದ ದೇವರು ಕಾಪಾಡಿದರು. ಬೆಂಕಿ ಅಂತ ಅಂದ್ರೆ ನಮಗೆ ಏನಾದರೂ ಒಂದು ಸ್ವಲ್ಪ ಸುಡುವಂಥ ಪಾತ್ರೆಯನ್ನ ಮುಟ್ಟಿದ್ರೆ ಸಾಕು, ನಮಗೆ ಎಷ್ಟು ಇರಿಟೇಟ್ ಆಗ್ತದೆ. ಅಂತಹ ಸಮಯದಲ್ಲಿ ಅಂತಹ ಧಗಧಗಿಸುವ ಬೆಂಕಿ, ಅವರ ಬೆಂಕಿಯನ್ನ ಇನ್ನೂ ಜಾಸ್ತಿ ಮಾಡ್ತಾ ಇದ್ದಾರೆ. ಅಂತಹ ಬೆಂಕಿಯಲ್ಲಿ ಅವರನ್ನ ಯಾರು ಕೈ ಬಿಟ್ಟಿಲ್ಲ ಅಂದ್ರೆ ದೇವರು ಕೈ ಬಿಟ್ಟಿಲ್ಲ. ಪ್ರೀತಿಯ ಸಹೋದರಿಯರೇ, ಸಹೋದರಿಯರೇ, ದಯಮಾಡಿ ಆಪ್ತ ಸ್ನೇಹಿತರು, bestie for ever, best friend, ಅವರು ಇವ್ರು ಅಂತ ಹೇಳಿ ನಿಮ್ಮ ಜೀವಿತವನ್ನ, ನಿಮ್ಮ ಸಮಯವನ್ನ, ದೇವರು ನಿಮಗೆ ಕೊಟ್ಟಂತಹ ಕಾಲವನ್ನ, ವಿದ್ಯಾಭ್ಯಾಸವನ್ನ, ಜವಾಬ್ದಾರಿಗಳನ್ನ ನಾಶ ಮಾಡಿಕೊಳ್ಳಬೇಡಿ. ದಯಮಾಡಿ ಯವನಸ್ಥ ಮಕ್ಕಳೇ, ನಿಮಗೆ ದೇವರು ಕೊಟ್ಟಿರುವಂಥ ಜವಾಬ್ದಾರಿಗಳನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸಿದರೆ ನೀವು ನಿಜವಾಗಿಯೂ ಇನ್ನ ನಿಮ್ಮ ಮುಂದಿನ ಜೀವಿತದಲ್ಲಿ ನೀವು ಚೆನ್ನಾಗಿರ್ಲಿಕ್ಕೆ ಸಾಧ್ಯವಾಗ್ತದೆ. ನಿಮ್ಮ ಯವನ ಪ್ರಾಯದಲ್ಲಿ ನೀವು ಇಷ್ಟ ಬಂದ ಹಾಗೆ ಸಮಯನ ವ್ಯರ್ಥ ಮಾಡಿ, ಬೇಡವಾದ ಸಹವಾಸ ಮಾಡಿ, ಬೇಡವಾದ ಕಾರ್ಯಗಳಿಗೆ ಒಳಗಾಗಿ ಇವತ್ತು ಎಷ್ಟೋ ಜನರು ಕೆಟ್ಟು ಹೋಗ್ಲಿಕ್ಕೆ ಕಾರಣವೇ ಸ್ನೇಹ ಆಗಿದೆ. ಈ ಸ್ನೇಹಿತರು ನಮಗೆ ಸರಿಯಾದ ರೀತಿಯಲ್ಲಿ ಇಲ್ಲ ಅಂದ್ರೆ ನಿಜವಾಗಿಯೂ ನಮ್ಮ ಜೀವಿತವು ಸರಿಯಾಗಿರೋದಿಲ್ಲ. ಅವರು ಕೊಡುವ ಸಜೆಷನ್ಗಳಾಗಿರ್ಬೋದು, ಅವರು ಮಾಡುವಂಥ ಕಾರ್ಯಗಳಾಗಿರ್ಬೋದು. ಎಷ್ಟೋ ಯವನಸ್ಥರನ್ನ ನೋಡಿ, ಯಾಕೆ ಮದುವೆ ಆದೆ ಅಂದರೆ ನನ್ನ ಸ್ನೇಹಿತ ನನಗೆ ಬಲ ಕೊಟ್ಟ, ಅದಕ್ಕೆ ನಾನು ಮದುವೆ ಆಗ್ಬಿಟ್ಟೆ, ತಂದೆ ತಾಯಿಗಳ ಮಾತನ್ನ ಮೀರ್ಬಿಟ್ಟೆ, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಆಮೇಲೆ ಪಶ್ಚಾತ್ತಾಪ ಪಡ್ತಾರೆ. ಮುಂದೊಂದು ದಿನ ಪಶ್ಚಾತ್ತಾಪ ಪಡುವ ಬದಲಾಗಿ ಇವತ್ತೇ ನಿಮ್ಮ ತಪ್ಪನ್ನ ಸರಿಪಡಿಸಿಕೊಳ್ಳಿ. ಬೇಡವಾದ ಸಹವಾಸಗಳು, ಬೇಡವಾದ ಹುಡುಗನ ಸಹವಾಸ, ಹುಡುಗಿಯ ಸಹವಾಸ ದಯವಿಟ್ಟು ನೀವು ಬಿಟ್ಟು ಬಿಟ್ರೆ ತುಂಬಾ ಒಳ್ಳೇದಾಗಿರ್ತದೆ. ಯಾಕೆಂದ್ರೆ ಆ ನೀವಿವತ್ತು ಬಿಡಲಿಲ್ಲ ಅಂದರೆ ನಾಳೆ ಅದು ನಿಮ್ಮನ್ನು ಬಿಟ್ಟು ಹೋಗುವಾಗ ನೀವು ತುಂಬ ಹೊಡೆದು ಹೋಗ್ತೀರಾ. ನೀವು ತುಂಬ ನಿಮ್ಮ ಜೀವಿತದಲ್ಲಿ ಸಫರ್ ಪಡಬೇಕಾಗ್ತದೆ, ತುಂಬ ಕಣ್ಣೀರಿಡಬೇಕಾಗ್ತದೆ, ಅನೇಕ ವಿಷಯಗಳನ್ನು, ಅನೇಕ ಆಶೀರ್ವಾದಗಳನ್ನು ನೀವು ಕಳೆದುಕೊಳ್ಳಬೇಕಾಗ್ತದೆ. ಇಲ್ಲಿ ಪೌಲನ ಬಾರ್ನಬನ ಜೀವಿತವನ್ನು ನಾವು ನೋಡಿದ್ವಿ. ಆದರೆ ದೇವರು ಪೌಲನ ಸಂಗಡನೂ ಇದ್ದನು, ಬಾರ್ನಬ ಸಂಗಡನೂ ಇದ್ದನು. ಇಬ್ಬರೂ ಕೂಡ ಅವರವರ ಜೀವಿತದಲ್ಲಿ ಸಪ್ರೇಟ್ ಸೇವೆಯನ್ನ ಮಾಡ್ತಾರೆ. ಆದರೆ ನಾವು ಇದರಿಂದ ನಾವೇನು ಕಲಿಬೇಕಂದ್ರೆ, ನಮ್ಮ ಲೈಫಲ್ಲಿ ಯಾರೂ ಕೂಡ ಶಾಶ್ವತವಾಗಿರೋದಿಲ್ಲ. ದೇವರನ್ನ ಹೊರತುಪಡಿಸಿ ಯಾರು ನಮ್ಮ ಲೈಫಲ್ಲಿ ಶಾಶ್ವತವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ದೇವರು ಮಾತ್ರ ನಮಗೆ ಶಾಶ್ವತವಾದ, ಆತನು ನಮ್ಮ ಶಾಶ್ವತ ನಿಧಿಯಾಗಿದ್ದಾನೆ. ಆತನು ನಮ್ಮ ಶಾಶ್ವತವಾದ ನಿವಾಸ ಸ್ಥಾನವಾಗಿದ್ದಾನೆ. ಆತನು ನಮ್ಮ ಗುರಾಣಿ, ನಮ್ಮ ಕೋಟೆ, ನಮ್ಮ ಆಶ್ರಯ, ನಮ್ಮ ಪ್ರೀತಿ ಎಲ್ಲವೂ ಆತನಾಗಿದ್ದಾನೆ. ದೇವರನ್ನ ನಂಬಿರಿ. ಇಲ್ಲಿ ಪೌಲನಾಗಿ ಬಾರ್ನಬನಾಗ್ಲಿ ಒಬ್ರಿಗೆ ಮೇಲೆ ಒಬ್ರು ಡಿಪೆಂಡ್ ಆಗಿರ್ಲಿಲ್ಲ. ಆದ್ರೆ ಈಗಿನ ಜನ್ರೇಷನ್ ಇರುವಂತಹ ಸ್ನೇಹ ಹೇಗಿರ್ತದೆ ಅಂದ್ರೆ, ಒಬ್ರನ್ನ ಬಿಟ್ಟು ಇನ್ನೊಬ್ರಿಗೆ ಇರ್ಲಿಕ್ಕಾಗೋದಿಲ್ಲ. ಅಂತಹ ಅಂತಹ ಆಪ್ತ ಸ್ನೇಹಿತದ ಅವಶ್ಯಕತೆ ಇಲ್ಲ. ಯೇಸು ಸ್ವಾಮಿ ಹೇಳ್ತಾರೆ, ನಾನು ನಿಮಗೆ ಸ್ನೇಹಿತನು, ಉತ್ತಮವಾದ ಸ್ನೇಹಿತನು. Jesus is best friend. Actually ಅವರು ಬಿಟ್ಟರೆ ಬೇರೆ ಇನ್ಯಾರು ನಿಮಗೆ ಒಳ್ಳೆ ಬೆಸ್ಟ್ ಫ್ರೆಂಡ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಿಮಗೋಸ್ಕರ ಪ್ರಾಣ ಸ್ನೇಹಿತನಿಗೋಸ್ಕರ ಪ್ರಾಣ ಕೊಡೋ ಪ್ರೀತಿಗಿಂತ ದೊಡ್ಡ ಪ್ರೀತಿ ಯಾವುದಿದೆ ಹೇಳಿ? ನೀವೇ ಯೋಚನೆ ಮಾಡಿ ಒಮ್ಮೆ. ಯಾರಾದರೂ ಸ್ನೇಹಿತರು ಪ್ರಾಣ ಕೊಡ್ತಾರಾ ನಿಮಗೆ? ಒಂದು ಪಾಯಿಂಟ್ ಬ್ಲಡ್ ಕೊಡಲಿಕ್ಕೆ ಈ ಕಾಲದಲ್ಲಿ ಹಿಂದೆ ಮುಂದೆ ನೋಡ್ತಾರೆ. ಬ್ಲಡ್ ಬೇಡ. ನಿಮ್ಮ ಕಷ್ಟದಲ್ಲಿ, ನಿಮ್ಮ ದುಃಖದಲ್ಲಿ, ನಿಮ್ಮ ಪ್ರಯಾಸದಲ್ಲಿ ನಿಜವಾದ ಸ್ನೇಹಿತರು ಯಾರು ಅಂತ ಗೊತ್ತಾಗ್ತದೆ. ದಯಮಾಡಿ ನಿಮ್ಮ ಸ್ನೇಹಿತರ ಅತಿಯಾದ ಅವಲಂಬನೆ ಬೇಡ, ನಿಮ್ಮ ಸ್ನೇಹಿತರ ಆಲೋಚನೆಗಳು ಬೇಡ, ಅತಿಯಾಗಿ ಅವರೊಟ್ಟಿಗೆ ಸಮಯ ಕಳೆಯೋದು ಬೇಡ. ಇದೆಲ್ಲ ನಿಮ್ಮ ಮುಂದಿನ ಜೀವಿತವನ್ನು, ನಿಮ್ಮ ಮುಂದಿನ ಒಳ್ಳೆಯ ಉಜ್ವಲವಾದಂಥ ಭವಿಷ್ಯವನ್ನು ನಾಶಪಡಿಸುವಂಥ ಕಾರ್ಯವಾಗಿದೆ. ಸ್ನೇಹಿತರ ಕುರಿತಾಗಿ ಇನ್ನೂ ಹೆಚ್ಚು ಆಳವಾದ ವಿಷಯಗಳಿದೆ. ನಾವು ಹಳೆ ಒಡಂಬಡಿಕೆಯಲ್ಲೂ ಕೂಡ ಅನೇಕರು ಸ್ನೇಹಿತರ ಉಪದೇಶವನ್ನ ಕೇಳಿ ತಮ್ಮ ಜೀವಿತವನ್ನ ನಾಶಪಡಿಸಿಕೊಂಡು ಕೊನೆಗೆ ಅವರ ಜೀವಿತವು ಅಂತ್ಯವೇ ಆಗಿಬಿಡುತ್ತದೆ. ಅಂತಹ ಉಪದೇಶವನ್ನ ಕೇಳಿದವರು ಕೂಡ ಹಳೆ ಒಡಂಬಡಿಕೆಯಲ್ಲಿ ನಾವು ಕಾಣ್ತೇವೆ. ಅಮ್ನೋನನಾಗಿರ್ಬೋದು, ಅಬ್ಷಲೋಮನಾಗಿರಬಹುದು. ಇವರೆಲ್ಲ ಸ್ನೇಹಿತರ ಮಾತುಗಳನ್ನ ಕೇಳಿ ತಮ್ಮ ಜೀವಿತದಲ್ಲಿ ಅನೇಕ ಕಾರ್ಯಗಳನ್ನ, ಅನೇಕ ಆಶೀರ್ವಾದಗಳನ್ನ, ತಮ್ಮ ಜೀವಿತವನ್ನೇ ನಾಶಪಡಿಸಿಕೊಳ್ತಾರೆ. ನೀವು ಆ ಎರಡು ಸಾಮುವೇಲನ ಪುಸ್ತಕವನ್ನು ಓದುವಾಗ ನಿಮಗೆ ಅರ್ಥ ಆಗ್ತದೆ ಅಲ್ಲಿ. ಹಾಗಾಗಿ ಪ್ರೀತಿಯ ಸಹೋದರ ಸಹೋದರಿಯರೇ, ನಿನ್ನ ಸ್ನೇಹಿತ ಹೇಳ್ತಾನೆ, ಏ ನೀನು ಹೋಗೋ, ಆ ಕಾರ್ಯ ಮಾಡೋ, ಒಂದು ಸಲ ಟ್ರೈ ಮಾಡು, ಒಂದು ಸಲ ಈ ಡ್ರಿಂಕ್ ಟ್ರೈ ಮಾಡು, ಒಂದು ಸಲ ನೀನು ಸ್ಮೋಕ್ ಮಾಡಿ ನೋಡು, ನಿನಗೆ ಹಾಗಿರ್ತದೆ ಹೀಗಿರ್ತದೆ ಅಂತ ಇವತ್ತು ನಿಮಗೆ ಬ್ಯಾಡ್ ಸಜೆಷನ್, ಬ್ಯಾಡ್ ಅಡ್ವೈಸ್ ಕೊಡುವಂಥ ಸ್ನೇಹಿತರೇ ಹೆಚ್ಚಾಗಿದ್ದಾರೆ. ದಯಮಾಡಿ ಅಂತಹ ಸಹವಾಸಗಳಿಗೆ ಹೋಗಬೇಡಿ. ಅಂತಹ ಸಹವಾಸಗಳಿಗೆ ಹೋಗಿ ನಿಮ್ಮ ಜೀವಿತದಲ್ಲಿರುವಂತಹ ಒಳ್ಳೆಯ ವಿಧವಾದ ಜ್ಞಾನವನ್ನು, ದೇವರು ಕೊಟ್ಟ ಕೃಪೆಯನ್ನು ನೀವು ಕಳೆದುಕೊಳ್ಳಬೇಡಿ. ದೇವರು ನಿಮಗೆ ಎಷ್ಟೋ ಕೃಪೆಯನ್ನು ಕೊಟ್ಟಿರ್ತಾರೆ. ನನಗೊಬ್ಬ ಯವನಸ್ಥ ಬಂದು ಹೇಳಿದಂಥ ವಿಷಯ ಏನಂದರೆ, ನಾನು ಓದುವ ಸಮಯದಲ್ಲಿ ನನಗೆ ಓದಲಿಕ್ಕೆ ಸಾಧ್ಯವಾಗಲಿಲ್ಲ, ನಾನು ಬೇಡವಾದ ರಿಲೇಷನ್ಶಿಪ್ಪಲ್ಲಿದ್ದೆ, ನಾನು ಆ ರಿಲೇಷನ್ಶಿಪ್ಪಲ್ಲಿ ಇದ್ದ ಕಾರಣ ನಾನು ಜಸ್ಟ್ ಫಸ್ಟ್ ಕ್ಲಾಸ್ ಆಗಿ ನಾನು ಪಾಸಾದೆ. ಆದರೆ ದೇವ್ರು ನನಗೆ ಒಳ್ಳೆಯ ಜ್ಞಾನ ಕೊಟ್ಟಿದ್ದರು. ನನಗೆ ನಾನು ಖಂಡಿತವಾಗಿಯೂ ಅದೆಲ್ಲ ಬಿಟ್ಟು ನಾನು ಚೆನ್ನಾಗಿ ಸ್ಟಡೀಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಓದಿದರೆ ಡಿಸ್ಟಿಂಕ್ಷನ್ ಬರುವಂಥ ಸ್ಟೂಡೆಂಟ್ ನಾನು. ಆದರೆ ದೇವರು ಕೊಟ್ಟ ಜ್ಞಾನವನ್ನು ನನ್ನ ವಿದ್ಯಾಭ್ಯಾಸದಲ್ಲಿ ನಾನು ಉಪಯೋಗಿಸಿಕೊಳ್ಳಿಲ್ಲ, ನನ್ನ ವಿದ್ಯಾಭ್ಯಾಸಕ್ಕೆ ಸರಿಯಾದ ನ್ಯಾಯವನ್ನು ನಾನು ತೀರಿಸಲಿಲ್ಲ ಅಂತ ಇವತ್ತು ಆತನು ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ನೀವು ಕೂಡ ಅಂತ ಪಶ್ಚಾತ್ತಾಪ ಪಡಬಾರ್ದಂದ್ರೆ ದೇವರು ಕೊಟ್ಟಿರುವ ಈಗ ನಿಮಗೆ ಜವಾಬ್ದಾರಿಗಳನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸ್ರಿ. ನೀವು ಕೆಲಸಕ್ಕೆ ಹೋಗುವ ಸ್ಥಳಗಳಲ್ಲಿ, ನಿಮ್ಮ ಕಾಲೇಜ್ಗಳಲ್ಲಿ, ನಿಮ್ಮ ಸ್ಕೂಲ್ಗಳಲ್ಲಿ ನೀವು ಎಲ್ಲರನ್ನ ಮಾತಾಡಿಸಿ. ಆದರೆ ದಯಮಾಡಿ ಯಾರನ್ನೂ B F F, best friend forever ಅಂತ ದಯವಿಟ್ಟು ಮಾಡಿಕೊಳ್ಬೇಡಿ. ಯಾಕೆಂದರೆ ಅವ್ರು ನಿಮ್ಮ ಮನಸ್ಸನ್ನು ಹೊಡಿತಾರೆ, ನಿಮ್ಮ ನಿಮಗೆ ದುಃಖ ಉಂಟಾಗುತ್ತೆ, ನೀವು ಅದರಿಂದ ಹೊರಗಡೆ ಬರಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಎಷ್ಟೋ ಯವನಸ್ಥರು ನನ್ನ ಬಳಿ ಬಂದು ಹೇಳ್ತಾರೆ, ನಾನು ತುಂಬ ನಂಬಿದ್ದೆ, ನಾನು ತುಂಬ ಅವ್ರನ್ನ ಪ್ರೀತಿಸ್ದೆ, ನಾನು ತುಂಬ ನಾನು ಅವ್ರಿಗೆಲ್ಲ ಮಾಡಿದೆ, ಆದರೆ ಇವತ್ತು ನನ್ನನ್ನು ದೂರಪಡಿಸಿದ್ದಾರೆ, ನನಗೆ ಈ ವೇದನೆನ ಸಹಿಸ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ. ದಯಮಾಡಿ ಅಂತಹ ಕಾರ್ಯಗಳಿಗೆ ನೀವು ಹೋಗಬೇಡಿ. ಯಾಕೆಂದರೆ ದೇವರೇ ನಿಮಗೆ ಬೆಸ್ಟ್ ಫ್ರೆಂಡ್. ನಿಮ್ಗೇನೇ ನಿಮ್ಮ ಫೀಲಿಂಗ್ಸ್ ಆಗಿರ್ಬೋದು, ನಿಮಗೆ ಏನೇ ಕಾರ್ಯ ಆಗ್ತಾ ಇರಲಿ, ನಿಮಗೆ ಜ್ಞಾನ ಇಲ್ವಾ, ನಿಮಗೆ ಫೈನಾನ್ಷಿಯಲಿ ನೀವು ಕಷ್ಟಪಡ್ತಾ ಇದ್ದೀರಾ, ಅಥವಾ ನಿಮಗೆ ಕೆಲಸ ಮಾಡಲಿಕ್ಕೆ ಏನಾದರೂ ಸಹಾಯ ಬೇಕಾ, ದೇವರನ್ನ ಪ್ರಾರ್ಥಿಸ್ರಿ. ದೇವರು ತಕ್ಕ ಸಮಯದಲ್ಲಿ ಯಾರಿಗೆ ಯಾವ ರೀತಿ ಸಹಾಯ ದೊರಕಿಸ್ಬೇಕಂತ ದೇವರಿಗೆ ಗೊತ್ತು. ಎಲಿಯನನ್ನ ಕಾಗೆಯ ಮೂಲಕ ಪೋಷಿಸಿದ ದೇವರಿಗೆ ನಿನ್ನನ್ನು, ನಿನ್ನ ಅವಶ್ಯಕತೆಗಳನ್ನು ಹೇಗೆ ಪೂರೈಸ್ಬೇಕಂತ ದೇವ್ರಿಗೆ ಖಂಡಿತ ಗೊತ್ತಿದೆ. ಇನ್ನು ಕೆಲವರಿಗೆ ವಿವಾಹ ವಿಚಾರಗಳಲ್ಲಿ ತುಂಬ ಆತರ ಮಾಡ್ತಾರೆ. ಅವರು ಬೆಸ್ಟ್ ಫ್ರೆಂಡ್ಗಳ ಸಲಹೆಗಳನ್ನು ಕೇಳ್ತಾರೆ. ನಾನು ಈ ಹುಡುಗಿ ಓಕೆನಾ, ಆ ಹುಡುಗ ಓಕೆನಾ, ನಾನು ಇಂಥವ್ರನ್ನ ಮದುವೆ ಆದರೆ ಚೆನ್ನಾಗಿರುತ್ತೆ, ಇವ್ರನ್ನ ಮದುವೆ ಆದರೆ ಚೆನ್ನಾಗಿರುತ್ತೆ ಅಂತ ಸಲಹೆಗಳನ್ನು ಕೇಳ್ತಾರೆ. ದಯಮಾಡಿ ಯಾರ ಸಲಹೆಗಳನ್ನು ಕೇಳಬೇಡಿ. ಸತ್ಯವೇದವನ್ನು ಓದಿ ದೇವರ ಹತ್ರ ಸಲಹೆಗಳನ್ನು ಕೇಳಿ, ದೇವರ ಮುಂದೆ ಪ್ರಾರ್ಥನೆ ಮಾಡಿ. ಯಾಕೆಂದರೆ ನಿನಗೆ ಉದ್ದೇಶ ಕೊಟ್ಟ ದೇವರು, ನಿನ್ನನ್ನು ಸೃಷ್ಟಿಸಿದ ದೇವರು, ನಿನಗೆ ಯೌವನ ಕೊಟ್ಟ ದೇವರು, ನಿನಗೆ ನಿನ್ನ ಉದ್ದೇಶಕ್ಕೆ ಸರಿಯಾಗಿ ನಿನಗೆ ಸರಿಯಾದ ಜೋಡಿಯನ್ನು ಆತನು ನಿನಗೆ ಕೊಡುವ ಆತನಾಗಿದ್ದಾನೆ. ಹಾಗಾಗಿ ಸುಮ್ಮನೆ ಇಲ್ಲ ಸಲ್ಲದ ಸ್ನೇಹಿತರನ್ನ, ಇಲ್ಲ ಸಲ್ಲದ ಚಟಗಳನ್ನು, ಇಲ್ಲ ಸಲ್ಲದ ಸಂಬಂಧಗಳನ್ನು ಬೆಳೆಸಿಕೊಂಡು ನಿಮ್ಮ ಆತ್ಮಿಕ ಜೀವಿತವನ್ನು, ನಿಮ್ಮ ಲೌಕಿಕ ಜೀವಿತವನ್ನು, ನಿಮ್ಮ ವಿದ್ಯಾಭ್ಯಾಸವನ್ನು, ನಿಮ್ಮ ಕೆಲಸಗಳನ್ನು ಹಾಳು ಮಾಡಿಕೊಳ್ಳದೆ ದೇವರ ಚಿತ್ತಕ್ಕೆ ನಿಮ್ಮ ಜೀವಿತವನ್ನು ಒಪ್ಪಿಸಿಕೊಟ್ಟು, ನಿಮ್ಮ ಪ್ಲಾನ್ಗಳನ್ನು ಒಪ್ಪಿಸಿಕೊಟ್ಟು ನೀವು ಜೀವಿಸುವಾಗ ದೇವರು ತಾನೇ ನಿಮ್ಮ ಜೀವಿತವನ್ನು ಬದಲಾಯಿಸ್ತಾರೆ. ಯೋಸೇಫನ ಜೀವಿತವನ್ನ ನೋಡುವಾಗ ಎಲ್ಲರೂ ಹೇಳ್ತಾರೆ, ಯೋಸೇಫನನ್ನು ಆಶೀರ್ವದಿಸಿದ ದೇವರು ನಿನ್ನನ್ನು ಆಶೀರ್ವದಿಸ್ತಾರೆ, ಯೋಸೇಫನನ್ನ ನಡೆಸಿದ ದೇವರು ನಿನ್ನನ್ನು ನಡೆಸ್ತಾರೆ. ಖಂಡಿತವಾಗಿಯೂ ನಡೆಸ್ತಾರೆ. ಆದ್ರೆ ಯೋಸೇಫನಲ್ಲಿದ್ದಂತಹ ವಿಧೇಯತ್ವ, ಯೋಸೇಫನಲ್ಲಿದ್ದ ಭಯಭಕ್ತಿ, ಯೋಸೇಫನಲ್ಲಿದ್ದ ಪ್ರೀತಿ ನಿಮ್ಮಲ್ಲಿಯೂ ಇರಬೇಕು. ಅದನ್ನ ಮೊದಲು ನೀವು ಅಳವಡಿಸಿಕೊಳ್ಳಿ. ಖಂಡಿತ ದೇವರು ಅವನನ್ನು ಆಶೀರ್ವದಿಸಿದಾಗೆ ನಿಮ್ಮನ್ನು ಆಶೀರ್ವದಿಸ್ತಾರೆ. ದೇವರ ವಾಕ್ಯಗಳ ಮೂಲಕ ಆಶೀರ್ವದಿಸಿ ನಾವು ಪ್ರಾರ್ಥಿಸೋಣ. ಪರಿಶುದ್ಧನ ಅತ್ಯುನ್ನತನ ಆಗಿರುವ ದೇವರೇ, ಈ ದಿನದಲ್ಲಿ ಪರಿಶುದ್ಧಾತ್ಮನೇ ಒಳ್ಳೆಯ ಸಂದೇಶವನ್ನ ಕೇಳಿದಕ್ಕಾಗಿ ಸ್ತೋತ್ರ. ದೇವರೇ, ಯಾರ್ಯಾರು ದೇವರೇ ಈ ವಿಡಿಯೋನ ನೋಡ್ತಾ ಇದ್ದಾರೋ ಅವ್ರ ಜೀವಿತನ ಬದಲಾಯಿಸು. ಯಾರ್ಯಾರು ಪರಿಶುದ್ಧಾತ್ಮನೇ ಸ್ನೇಹಿತರಿಂದ ಮೋಸ ಹೋಗಿ ನೊಂದಿದ್ದಾರೋ ಅವರ ಜೀವಿತಗಳನ್ನ ನೀನು ಮಾರ್ಪಡಿಸು. ದೇವರೇ, ಈ ವಿಡಿಯೋ ನೋಡ್ತಾ ಇರುವ ಯವನಸ್ಥರ ಜೀವಿತಗಳನ್ನ ನೀನು ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇನೆ. ನೀನು ತಾನೇ ನಿನ್ನ ಕೃಪೆಯಲ್ಲಿ ಬಲದಲ್ಲಿ ಅವ್ರನ್ನ ನಡೆಸಬೇಕಾಗಿ ಎಲ್ಲ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. Thanks for watching. God bless you.